ಮೊದಲ ಮಳೆ ಅಂದ್ರೂ ಕೂಡ ಮೊದಲು ಈ ನಮ್ಮ ಸೈಂಟಿಸ್ಟ್ಗಳ ಮೊದಲ ಮಳೆಗೆ ಜಮೀನಿಗೆ ಬರ್ತಾಯಿದ್ವು ಅಂತಿದ್ರು. ಈಗೆಲ್ಲ ಸಾಕಷ್ಟು ನೀರಾವರಿ ಪ್ರದೇಶಗಳಲ್ಲಿ ಮೊದಲನೇ ಮಳೆ ಅಂತ ಏನಿಲ್ಲ, ಅವಕ್ಕೆ ಅನುಕೂಲ ಸ್ಥಿತಿ ಆದ್ರೆ ಸಾಕಷ್ಟು ಭೂಮಿಯಲ್ಲಿ ನೀರು ತೇವಾಂಶ ಬೇಸಿಗೆ ಟೈಮಲ್ಲೂ ಮಾರ್ಚಿಂದ ಏಪ್ರಿಲ್ ಮೇ ಜೂನ್ ತನಕ ಅವು ಬರ್ಬೋದು. ಮಳೆ ಆದ್ರೇ ಬರ್ತಾವಂತ ಏನಿಲ್ಲ, ಮಳೆ ಆಗದೇ ಇದ್ದರೂ ಕೂಡ ಬರ್ಬೋದು, ಅದರಲ್ಲಿ ಏನು ಸಂಶಯ ಇಲ್ಲ. ಆಗ ನಾವು ನೀರು ಕೊಡ್ತಾ ಇರ್ತೀವಿ. ನೀರು ಕೊಡೋ ಟೈಮ್ದಾಗ ಒಂದು ಎಕರೆಗೆ ಒಂದು ಒಂದೂವರೆ ಲೀಟ್ರ್ ನಾವು ಈ ಒಂದು ಡ್ರಿಪ್ ಮುಖಾಂತರ ಬೇಕಾದ್ರೆ ಹನಿ ನೀರು ಮುಖಾಂತರ ನಾವು ಈ ಒಂದು ಕ್ಲೋರೋಪೈರಿಪಾಸ್ ಈಜಿ ಮೆಥಡ್ದಿಂದ ನಾವು ಇದನ್ನು ಕಂಟ್ರೋಲ್ ಮಾಡ್ಕೋಬೋದು ಸ್ನೇಹಿತರೆ. ಬಹಳ ಅನುಕೂಲ ಆಗುತ್ತೆ. ಆ ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ನಾವು ಈಸಿಯಾಗಿ ಕಡಿಮೆ ಮಾಡ್ಕೋಬೋದು. ಮುಂದೆ ಹೋಗಿ ಸಾಕಷ್ಟು ಔಷಧಿ ಸಾಕಷ್ಟು ಖರ್ಚು ಮಾಡಿದರೆ ಗೊಣ್ಣೆ ಹುಳುನೇ ಹೋಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಎಲ್ಲ ತೊಂದರೆಗಳಿಗೆ ಒಳಪಡಬೇಕಾಗತ್ತೆ. ಅದಕ್ಕಾಗಿ ಸ್ನೇಹಿತರೆ, ಇದು ಒಂದು ಈಜಿ ಮೆಥಡ್ ಅಂತ ನನಗನಿಸ್ತು. ಅದಕ್ಕೆ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ತಿಳಿಸ್ಕೊಡ್ಬೇಕು ಅಂತ ಅನಿಸ್ತು. ಯಾವಾಗ ಬರ್ತಾವ ಅವು, ಮೊಟ್ಟೆ ಯಾವಾಗ ಇಡ್ತಾವ, ಅದು ಮುಖ್ಯವಾದ ವಿಚಾರ. ನಾವು ಅವನ್ನ ಯಾವಾಗ ಕಂಟ್ರೋಲ್ ಮಾಡಬೇಕು ಅದನ್ನೋದನ್ನು ಇಲ್ಲಿ ನೋಡೋಣ ಸ್ನೇಹಿತರೆ. ನಮ್ಮ ಆತ್ಮೀಯ ರೈತ ಬಾಂಧವರೇ, ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ಸಾಕಷ್ಟು ರೈತರು ಈ ಕಬ್ಬಿನ ಬೆಳೆಯಲ್ಲಿ ಎದುರಿಸ್ತಾ ಇದ್ದೀರಿ. ನಾವಂತೂ ಸಾಕಷ್ಟು ಎದುರಿಸಿ ಎದುರಿಸಿದ್ದೀವಿ ನಾವು ಕೂಡ. ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದನ್ನು ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅದಕ್ಕೆ ಪ್ರಥಮವಾಗಿ ನಾವು ಮಾಡಬೇಕಾದಂಥ ಕಾರ್ಯಗಳು ಏನೇನು ಅಂತಕ್ಕಂಥ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಹೊಸಬರಿದ್ದೀರಾ ಅವರು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿ ನೋಡ್ಕೊಳ್ಳಿ. ನಿಮ್ಮ ಜಮೀನಿನಲ್ಲಿರುವ ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ನೀವು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಗೊಣ್ಣೆ ಹುಳು ಸ್ನೇಹಿತರೆ ಪ್ರಥಮವಾಗಿ ಬರೋದು ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ಅವು ದುಂಬಿಗಳು ಬಂದು ಜಮೀನಿನಲ್ಲಿ ತನಗೆ ಅನುಕೂಲ ಸ್ಥಿತಿ ಇರ್ತಕ್ಕಂಥ ಜಾಗದಲ್ಲಿ ಮೊಟ್ಟೆಗಳನ್ನ ಇಡ್ತಾ ಇಡ್ತಾ ಹೋಗುತ್ತೆ. ನಮ್ಮ ಮರಿಗಳು ಹೊಡೆದು ಸಾಧಾರಣ ಕೃಷಿ ತ್ಯಾಜ್ಯಗಳನ್ನ ತಿನ್ಕೊತ ಒಂದು ಸ್ಟೇಜ್ಗೆ ಬರ್ತವೆ. ಅದರ ನಂತರ ಅವು ನಮ್ಮ ಬೆಳೆಯ ಬೇರುಗಳನ್ನು ತಿನ್ನಲು ಶುರು ಮಾಡ್ತಾರೆ. ನೀವೆಲ್ಲ ಏನು ಮಾಡ್ತೀರಿ, ಆ ಗೊಣ್ಣೆ ಹುಳು ನೋಡೋದು ಯಾವಾಗ ನೀವು ಅಂತ ಕೇಳಿದ್ರೆ, ಮೊದಲನೇದಾಗಿ ನೀವು ನೋಡೋದು ಕಬ್ಬು ಬೇರು ತಿಂದ ಮೇಲೆ ಒಣಗ ಒಣಗುವಂಥ ಒಣಗ್ತಾ ಇರುತ್ತೆ. ಆಗ ನೀವು ನೋಡ್ತೀರಾ, ಹ್ಞೂ ಜಮೀನಿಗೆ ಬೆಳೆಗೆ ಗೊಣ್ಣೆ ಹುಳು ಚಾಲು ಆಗೈತಪ್ಪ ಅಂತಂದು ನೀವು ಅವಾಗ ತಿಳ್ಕೊತೀರ. ಅದು ತಪ್ಪು ಸ್ನೇಹಿತರೆ. ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ಗಿಡದಲ್ಲಿರ್ತಕ್ಕಂಥ ದುಂಬಿಗಳು ಪ್ರಥಮ ಮಳೆ ಆಗುತ್ತದೆ ನೋಡಿ, ಆ ಟೈಮ್ದಾಗ ನಮ್ಮ ಜಮೀನಿಗೆ ಬಂದು ಲಗ್ಗೆ ಇಟ್ಟು ಅಲ್ಲಿ ಒಂದು ಈ ಮೊಟ್ಟೆಗಳನ್ನು ಪ್ರತಿ ಒಂದು ದುಂಬಿ ಹದಿನೈದರಿಂದ ಇಪ್ಪತ್ತು ಮೊಟ್ಟೆಗಳನ್ನು ಇಟ್ಟು ಇಲ್ಲಿ ಮರಿಗಳನ್ನು ತಯಾರು ಮಾಡಿಸಿಬಿಡುತ್ತೆ ಸ್ನೇಹಿತರೆ. ಹೀಗಾಗಿ ನಾವು ಇದನ್ನು ಕಂಟ್ರೋಲ್ ಮಾಡಬೇಕಾದ್ರೆ ಮೊದಲು ಏಪ್ರಿಲ್ ಮೇ ತಿಂಗಳಲ್ಲಿ ನಮ್ಮ ಹೊಲದ ಸುತ್ತಮುತ್ತಲಿರ್ತಕ್ಕಂಥ ಈ ಗಿಡ ಮರಗಳು, ಅದರಲ್ಲೂ ಪ್ರಮುಖವಾಗಿ ಬೇವಿನ ಮರ, ಹುಣಸೆ ಮರ, ಹೊಂಗೆ ಮರ, ಈ ರೀತಿ ಕೆಲವೊಂದಿಷ್ಟು ಮರಗಳಿರ್ತವೆ ಸ್ನೇಹಿತರೆ, ನೀವು ನೋಡಿರ್ಬೋದು. ಆ ಮರಗಳ ಎಲೆಗಳನ್ನು ತಿಂದು ರಾತ್ರಿ ಎಲ್ಲ ತಿಂದು ನೀವು ರಾತ್ರಿ ಟೈಮ್ದಾಗ ಒಂದು ಟಾರ್ಚ್ ತೊಗೊಂಡು ಗಿಡದ ಎಲೆಗಳಲ್ಲಿ ನೀವು ಕಾಣ್ಬೋದು ಸ್ನೇಹಿತರೆ ಅವನ್ನ. ಇದು ಇಲ್ಲಿ ನೋಡಿ ಗಿಡ, ಆ ಬೇವಿನ ಎಲೆಗಳು ನಿಮ್ಗೆ ರಾತ್ರಿ ಟೈಮ್ ನೋಡೋಕೆ ಹೋಗೋಕ್ಕಾಗಲಿಲ್ಲ ಅಂದ್ರೂ ನಿಮಗೊಂದು ಕೆಲಸ ಹೇಳ್ತೀನಿ ಸ್ನೇಹಿತರೆ. ಆ ಗಿಡದ ಎಲೆಗಳನ್ನು ತಿಂದಿರ್ತಕ್ಕಂಥ ಒಂದು ಎಲೆ ಎಲೆ ಹರಿದೋಗಿರ್ತವೆ, ನೀವು ನೋಡ್ಬೋದು. ಇಲ್ಲಿ ಎಲೆಗಳನ್ನೆಲ್ಲ ಹರಿದು ತಿಂದು ಹೋಗಿದ್ದಾವೆ. ಅದಕ್ಕೆ ನಾವೇನು ಮಾಡಬೇಕು, ಪ್ರಥಮವಾಗಿ ಮೊದಲ ಮಾರ್ಚ್ ತಿಂಗಳಲ್ಲಿ ಅಥವಾ ಮೇ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ, ಯಾವ ತಿಂಗಳಲ್ಲಿ ನಮಗೆ ಮೊದಲ ಮಳೆ ಆಗ್ತಿದೆ, ಈ ಅಡ್ಡಮಳೆ ಅಂತೀವಿ ಸ್ನೇಹಿತರೆ. ಆ ಅಡ್ಡಮಳೆಯಲ್ಲಿ ಪ್ರಥಮ ಮಳೆಗೆ ಅವು ಭೂಮಿ ಸ್ವಲ್ಪ ಅರಗಾವ್ ಥರ ಆಗತ್ತೆ, ಸ್ವಲ್ಪ ಹಸಿನೂ ಕೂಡ ಆಗತ್ತೆ. ಈಗ ನಮ್ಗೆ ಇದು ಮಾರ್ಚ್ ಕೊನೆ ಕೊನೆ ತಿಂಗಳಲ್ಲಿ ನಮ್ಗೆ ಮಳೆ ಆಗಿದೆ ಸ್ನೇಹಿತರೆ. ಇಲ್ಲಿ ಈಗ ನಾವು ಇದನ್ನು ಪರಿಹಾರ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತೀನಿ ಸ್ನೇಹಿತರೆ. ಇವು ಗಿಡದಲ್ಲಿರ್ತಕ್ಕಂಥ ದುಂಬಿಗಳು ನಮ್ಮ ಜಮೀನಿಗೆ ಬಂದು ಮೊಟ್ಟೆಗಳನ್ನ ಇಡಬೇಕಾದ್ರೆ ಅಲ್ಲಿ ಅವಕ್ಕೂ ಒಂದು ಸ್ವಲ್ಪ ತೇವಾಂಶ ಬೇಕು. ಬಿಸಿಲಿನ ಧಗೆಯಿಂದ ಭೂಮಿ ಕಾವಿನಿಂದ ಕೂಡಿರ್ತದೆ, ಸ್ವಲ್ಪ ಮಳೆ ಆಗ್ತದೆ. ಆ ಮಳೆಯ ಟೈಮ್ದಾಗ ಒಂದು ಒಳ್ಳೆಯ ಜಾಗವನ್ನು ನೋಡಿಕೊಂಡು ಆ ದುಂಬಿಗಳು ಮೊಟ್ಟೆಯನ್ನು ಇಡಲು ಪ್ರಾರಂಭ ಮಾಡೋದು ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ಕಂಪಲ್ಸರಿ ಮಾಡ್ತವೆ. ಆಗ ನಾವು ಎಚ್ಚರದಿಂದ ಒಂದಿಷ್ಟು ಈ ಗೊಣ್ಣೆ ಹುಳುವಿನ ಒಂದು ಮೊಟ್ಟೆಗಳನ್ನಾಗಲಿ ನಾವು ಈ ದುಂಬಿಗಳನ್ನೆಲ್ಲ ದುಂಬಿಗಳನ್ನಾದರೂ ನಾವು ನಾಶ ಮಾಡೋದ್ರಿಂದ ನಾವು ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ನೂರಕ್ಕೆ ನೂರು ನಾವು ಕಡಿಮೆ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಸ್ನೇಹಿತರೆ, ನಾವು ಜೂನ್ದಲ್ಲಿ ಹೋಗಿ ಔಷಧಿ ಅಂಗಡಿಯಲ್ಲಿರ್ತಕ್ಕಂಥ ಎಲ್ಲ ಔಷಧಿನೂ ತಂದು ನಾವು ಜಮೀನಿಗೆ ಸುರಿದ್ರು ಅವು ಹೋಗೋಲ್ಲ. ಯಾಕಂದ್ರೆ ಎಂಟರಿಂದ ಹತ್ತು ಇಂಚು ಆಳದಲ್ಲಿ ಗೊಣ್ಣೆ ಹುಳು ಇರ್ತವೆ ಸ್ನೇಹಿತರೆ. ಈಗ ಅವು ಮ ದುಂಬಿಗಳು ಕೆಳಗೆ ಇಳಿತಿರ್ತಾವೆ. ಇಲ್ಲಿ ಸ್ವಲ್ಪ ನಾವೀಗ ಏನು ಮಾಡಬೇಕು, ಕ್ಲೋರೋ ಪೈರಿಪಾಸ್ ಐವತ್ತು ಇ ಸಿಯನ್ನು ವೆಂಚೂರಿಯಲ್ಲಿ ಈ ಒಂದು ಕ್ಲೋರೋಪೈರಿಪಾಸ್ ಟ್ವೆಂಟಿ ಇ ಸಿಯನ್ನು ಇಲ್ಲಿ ಡ್ರಿಪ್ ಮುಖಾಂತರ ಹರಿಬಿಡುವುದರಿಂದ ಈ ಜಮೀನು ತುಂಬೆಲ್ಲ ಸ್ವಲ್ಪ ವಾಸನೆಯಿಂದ ಕೂಡಿ ಅದು ಈ ಒಂದು ಯಾವುದೇ ಈ ದುಂಬಿಗಳು ಮೊಟ್ಟೆಯನ್ನು ಇಡಲು ಬೇರೆ ಜಾಗವನ್ನು ಆಯ್ಕೆ ಮಾಡ್ಕೊಳ್ತಾವೆ ಅಂತ ಹೇಳ್ಬೋದು. ಅದರ ಸಲುವಾಗಿ ಈ ಒಂದು ಕೆಲಸವನ್ನು ಈ ಮೊದಲ ಒಂದು ಮಳೆ ಆದಾಗ ಈ ರೀತಿ ಡ್ರಿಪ್ ಮುಖಾಂತರ ನಾವು ಒಂದು ಎಕರೆಗೆ ಒಂದು ಲೀಟ್ರ್ದಂತೆ ಅಥವಾ ಅರ್ಧ ಲೀಟ್ರ್ ಆದರೂ ಕೂಡ ಬಿಡ್ಬೋದು ಸ್ನೇಹಿತರೆ. ಇದರಿಂದ ಗೊಣ್ಣೆ ಹುಳುವಿನ ಸಮಸ್ಯೆಯನ್ನು ನಾವು ಇಲ್ಲಿಂದನೇ ಈಗ ಒಂದು ಐವತ್ತು ಪರ್ಸೆಂಟ್ ತನಕ ನಾವು ಇಲ್ಲೇ ಕಡಿಮೆ ಮಾಡ್ಕೊಳ್ಬೋದು. ಮುಂದೆ ಹೋಗಿ ಸ್ವಲ್ಪ ಪ್ರಮಾಣದಲ್ಲಿ ಇರ್ತದೆ, ಅದನ್ನು ನಾವು ಮತ್ತು ಒಂದು ಬೇರೆ ಕೆಲಸದಿಂದ ಅದನ್ನು ನಿರ್ವಹಣೆ ಕೂಡ ಮಾಡ್ಕೋಬೋದು. ಈ ಈ ರೀತಿ ನಾವು ಇಲ್ಲಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಈ ಮಾಹಿತಿ ನಿಮ್ಗೆ ಸರಿ ಅನಿಸಿದರೆ ಒಂದು ಲೈಕು, ಶೇರು, ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಮುಂದೆ ಒಳ್ಳೆಯ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.